ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಎಲ್ಲಿ ಬಂದಿದೀವಪ್ಪ ಅಂದ್ರೆ ಈ ದೃಶ್ಯ ನೋಡಕ್ ಭಯಂಕರ ಆಗಿದೆ ಇದು. ನಮ್ಗೆ ನೋಡಿದ್ರೆ ಇಲ್ಲಿಂದ ಇರ್ಬೇಕಾ ಹೋಗ್ಬೇಕಾ ಅನಿಸ್ತಿದೆ. ಒಂದ್ ಟೈಮ್ ತೋರಿಸ್ತೀನಿ ನೋಡಿ, ಭಯಂಕರ ದೃಶ್ಯ ಇದು. ನಾವು ನಮ್ಮ ಫ್ರೆಂಡು ಇಲ್ಲೇನೋ ಜೇನಿದೆ ಆ ತರ ಇದೆ ಅಂತ ಹೇಳಿದ್ದಾನೆ. ಇದಕ್ಕೆ ಕರ್ಕೊಂಡ್ ಬಂದಿದ್ದಾನೆ, ಅರ್ಥನೇ ಆಗ್ತಿಲ್ಲ ನಮಗೆ ಅಂತೂ. ಬುಗುಲ್ ಬುಗುಲ್ ಆಗ್ತಿದೆ. ಇದು ನಮ್ಮ ಬಳ್ಳಾರಿಯಿಂದ ಒಂದ್ 10 ಕಿಲೋಮೀಟರ್ ಆಗುತ್ತೆ ಒಳಗಡೆ. ಭಯಂಕರ ದೃಶ್ಯ ಇದೆ ಫ್ರೆಂಡ್ಸ್ ಇದು. ನಮ್ಮ ಮಾಮ
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ.
ಹಾಯ್ ಫ್ರೆಂಡ್ಸ್, ಲಾಸ್ಟಿಗೆ ಕೊನೆಗೂ ಒಂದು ಜೇನ್ ಸಿಕ್ತು. ಅವಾಗೇ ನೋಡಿ ಬಂದಿದ್ದೆ ಅದು. ಗುಬ್ಬಚ್ಚಿ ಗೂಡು ಅಂತ ಅಂತ ನಮ್ ಹುಡುಗರು ಅಂದಿದ್ರು. ಇವಾಗ ಜೇನ್ ಅಂತ ಕನ್ಫರ್ಮ್ ಮಾಡ್ದ ನನ್ನ ಅಳಿಯ. ಇವಾಗ ಹೋಗಿ ಬಿಡಿಸ್ಬೇಕು. ಬನ್ನಿ.
ಸರಿ ಫ್ರೆಂಡ್ಸ್, ಹೋಗ್ ಬನ್ನಿ. ಯಾವ ತರ ಇದೆ, ಎಷ್ಟು ದೊಡ್ಡದಿದೆ, ಏನಿದೆ ಅಂತ
ಕನ್ಫರ್ಮ್ ಆಗಿರ್ಲಿ ಅಳಿಯ.
ಬಹಳ ಕಷ್ಟಪಟ್ಟು 1 ಅವರ್ ಇಂದ ಹುಡುಕ್ತಿದೀವಿ, ಈಗ ಸಿಕ್ಕಿದೆ. ಅದು ಮೇಲೆ ಇದೆ ಅಂತ ಅಲ್ಲಿ ಪೂರಾ ಮೇಲೆ ಇದೆ. ಬಹಳ ದೊಡ್ಡದಿದೆ ಅದು. ಇಲ್ಲೆಲ್ಲ ಬಹಳ ಕಷ್ಟ ಇದೆ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದೀವಿ ನಾವು, ನಮ್ಮ ಅಣ್ಣ ತಮ್ಮ ಎಲ್ಲರೂ ಬಂದಿದೀವಿ. ಒಂದು 10 to 15 members ಬಂದಿದೀವಿ. ಭಯಂಕರ ಇದೆ. ಬನ್ನಿ ನೋಡೋಣ ಬನ್ನಿ, ಯಾವ ತರ ಇದೆ ಅಂತ ನೋಡೋಣ ಬನ್ನಿ.
ಹಂಗ ಹಚ್ಚಬಾರ್ದು, ಅರ್ಶಿನ ಪುಡಿ ಎಲ್ಲ ಹಾಕಿ ಇವಾಗ ಸಿಪ್ಪೆ ಸಿಪ್ಪೆ ಓಪನ್ ಮಾಡ ಬೆಂಕಿ ಅಂದೆ.
ಅಂದ್ರೆ ಮಕ ತಗೊಂಡಿರ್ಬೇಕು ಆಲ್ರೆಡಿ.
ಹಂಗಿಲ್ಲ, ಹೆಂಗ ನಿಮ್ಗೆ ಗೊತ್ತದ್ರನ ಅದ್ ತಗೊಂಡು ಮ್ಯಾಲೆ ತೆಯ್ದು ಅದ್ರ ತಾನು ಸಿಕ್ಕೇ ನೀನು.
ತಪ್ಪು ಬಾರ್ ತಪ್ಪು ಮಾಡಿ ನೋಡ್ಲ ಮಗನ.
ಹಂಗ್ ಬಡ್ಕೋಬಾರ್ದು ಬೈ, ಅಲ್ಲಿ ನೋಡ್ಬೇಕು.
ಹೆಂಗ ನಾನು ಹೇಳ್ತೀನಿ ಬೈ, ಇವನ್ ಎಷ್ಟೇ ಅನಿಸ್ತೀರಿ ಬೈ ನೀವು, ಇವನ್ ಎಷ್ಟೇ ಅನಿಸ್ತಿರಲ್ಲ.
ನಮ್ಮ ಆಣೆ ಮರಿ, ಆನೆ ಮರಿ.
ಆನೆ
ಅದೇನ್ ಹೇಳಿದ್ದು ನಿಮಗೆ?
ಇವನ್ ಹೆಸರು ಇವನ್ ಹೆಸರು ಏನು?
ನೆಕ್ಸ್ಟ್ ಡ್ರ್ಯಾಗನ್.
ಡ್ರ್ಯಾಗನ್.
ಡ್ರ್ಯಾಗನ್ ದುನ್ನ.
ಡ್ರ್ಯಾಗನ್ ದುನ್ನ.
New joining dragon.
New joining dragon ಅಂತೆ.
ನೋಡಿ, ನೆಕ್ಸ್ಟ್ ಡ್ರ್ಯಾಗನ್ ಮುಂದೆ ಅಂತೀರಂತೆ.
ಅಂದ್ರೆ
ಊರ್ಲ ಬೇಕು ನಮಗೆ.
ಕೂದ್ಲ ನಿನಗೆ
ಭೀಮಾ
ಭೀಮಾ ಅಂತ ನಾವು ಸ್ಟಾರ್ಟ್ ಮಾಡಿದ್ರಿನ ಅವನ ಪಟ್ಲಿ ನಡೀತದ, ಪಟ್ಲಿ ಪಾಟಿ.
ಹೌದ್ರಿ, ನಡೀತೈತಿ. ಡ್ರ್ಯಾಗನ್ ಮಂಜ, ಡ್ರ್ಯಾಗನ್ ದುನ್ನ ಅಂತ ಹೆಸರು ಬರ್ತೈತೆ.
ಹೆಂಗದಾವ ಎಲ್ಲ ಎರಡು ಕೈ ತೋರ್ಸಿ, ಎತ್ತಿ ತೋರ್ಸಿ.
ಜೂನಿಯರ್ ಡ್ರ್ಯಾಗನ್ ದುನ್ನ.
ಬರ್ರಿ ಬರ್ರಿ, ನೆಕ್ಸ್ಟ್ ಜೇನು ಹುಡುಕಾಟ ಸ್ಟಾರ್ಟ್ ಮಾಡೋಣ ಬನ್ನಿ.
ಇಷ್ಟೊತ್ತು ಏನ್ ಮಾಡ್ತಿದ್ದೆ?
ಕುಳ್ಳ ಮನುಷ್ಯ.
ಹುಡುಗಿ 1 ಕೋಟಿ ಆಫರ್. Enjoy the day. ಏನ್ ಅನ್ಕಂದಿ ಹಳ್ಳ, ಇದು ಮಾತ್ರ ಹಳ್ಳ ಬಾ ಹಳ್ಳ. ನಿನ್ನ ಕರ್ಕೊಂಬಂದಿರೋ ಹುಡುಗ ಯಾರು? ಏನಕ್ಕೋಸ್ಕರ ಬಂದಿಗಿಲ್ಲಿ? ಎದಕ್ ಬಂದೆ?
ನಾನು ಎದಕ್ ಬನ್ನಿ ಅಂದ್ರೆ ಜೇನು ಹುಡುಕಾಡ್ತಾರೆ.
ಅಲ್ಲೆಲ್ಲ ನಿನ್ನ ಹುಡುಕಾಡ್ತಾರೆ ಇವಾಗ.
ಅಲ್ಲ, ಅಲ್ಲಿ ವೀಡಿಯೋ ರಪ್ಪ ನೋಡ್ತಾನೆ ನೋಡು.
ನಾನು
ಜೂನಿಯರ್ ದುನ್ನ.
ಅಲ್ಲ, ನಾನು ಯಾರೋ ಗಟ್ಟಿ ಹೋಗ್ತಿದ್ರು, ನಾನು ಬಂದೆ.
ಏ ಮೋಹನ್, ಇಷ್ಟು ಇದ್ರೆ ಸಿಗಲ್ಲ ಬಾ, ಹೇಳೋದ್ ಕೇಳಿಲ್ ಬಾ. ಹಾ ಬಾ, ನಾ ದೂರ ಯಾಕೆ ಹೋದೆ ನೀನು?
ಎಲ್ಲರ ತರ ಇರಕ್ ಆಗಲ್ಲ, ಸ್ವಲ್ಪ ಸ್ವಲ್ಪ ಇರ್ಬೇಕಾಗುತ್ತೆ.
ಇಲ್ಲಿ ಎಲ್ಲ ತಿಂಡಿ ಬರ್ತತಿ.
ಎದಕ್ಕಂದ್ರೆ ಅದು ಎದಕ್ಕದು ಅದಕ್ಕೆ ಬೇಲೆಕ್ಕೆಲ್ಲ ಹೋಗ್ಬಾರ್ದು.
ಏನು
ಅದು ತಿಂಡಿ ಮಾಡೋದ್ರಿಂದ ಬೇಲೆಕ್ಕೆಲ್ಲ ಬೇಲೆಗೆ.
ಅನಿಸ್ತೀರ ನೀವು?
ಅಲ್ಲಿ ನೋಡ್ರಿ ಯಾವ ತರ ಇದೆ, ಹುಡ್ಕೊಳ್ರಿ, ಬರ್ರಿ ಹುಡುಕ್ತಿವಿ, ತೋರಿಸಿ.
ನಿಮ್ಗೆ ಏನ್ ಅನ್ಸುತ್ತೆ, ಜೇನ್ ಸಿಗ್ತದ ಸಿಗಲ್ಲ ಅನ್ಸುತ್ತೆ?
ಸಿಗುತ್ತೆ ಅನ್ಕೊಂಡಿ ನಾನು. ಎಷ್ಟು ಹುಡುಕ್ತೀವಿ ಅಷ್ಟು ಒಳ್ಳೇದು. ಹುಡುಕಿದಷ್ಟು ಸಿಗ್ತತೆ, ಇಲ್ಲಾಂದ್ರೆ
ಇಲ್ರಿ. ಅಲ್ಲೆಲ್ಲಿದ್ದ ನಮ್ಮ ಇವ್ರು ನಮ್ ಗೋರಪ್ಪನವ್ರ ಬರಲ್ಲ.
ಇವ್ರು ನೋಡಿದ್ರ ಇಲ್ಲಾದ್ರು ಇವ್ರು ಕಳ್ದೋಗಿದಾರೆ ನೋಡ್ರಿ ಸರ, ಇವ್ರು ಕಳ್ದೋಗಿದಾರೆ.
ಏ, ಬರ್ತದೆ, ಚಂದ ಏನೋ ಬಿದ್ದೋದ್ರ ಅದನ್ನ ಹೇಳ್ಸ್ಕೊಂಬರ್ವ.
ತೊಗರಿನ?
ತೊಗರಿ ನಮಗೆ ಕೊಡ್ತೀರಾ ಸ್ವಲ್ಪ?
ಇದನ್ನ ತಗೊಂಡು ಹೋಗ್ ಬರ್ರಿ.
ಎಲ್ಲಿಗೆ?
ಮನೆಗೆ ಇನ್ನೇನ್ ಮಾಡ್ತೀರಾ?
ಕೊಡು.
ಏಯ್, ಎಲ್ಲ ತಾಂಡ್ರಿ.
ನಮಗೆ ಸ್ವಲ್ಪ ಕೊಡ್ತೀರಾ ಅದರಲ್ಲಿ?
ಈ ರೀತಿ ಕೊಡಮ್ಮ.
ಕೈ ತುಂಬ ತಗೊಂಡು ಎರಡು ಕೊಡ.
ಕುಂದಿ ಇಡಿ ಇಡಿ, ಕುಂದಿ ಕುಂದಿ.
ಏ, ಆಡ್ಸ್ಬೇಡ.
ನಡಿ ಮಾವ.
ಎಲ್ಲೈತೆ ಮೊಲನಾ?
ಮೊಲ ಮೊಲ.
ಮೊಲ
ಮೊಲ ಮಾತ್ರ ಸುಮಾರು ಇದಾವೆ.
ಮೆಲ್ಲಕ್ ಮೆಲ್ಲಕ್ ಮೆಲ್ಲ, ಸೈಲೆಂಟ್.
ಅದು ಕಾನೂನು ಪ್ರಕಾರ ತಪ್ಪು.
ಇಡೋದು ತಪ್ಪು. ಬನ್ನಿ, ಅದ್ರ ಜೊತೆ ಓಡೋಗ್ತೀರಾ? ಅದ್ರ ಜೊತೆ ಓಡೋಗ್ತೀರಾ?
ನಿಮ್ ಸೈಜಿ ಭಾರಿ ಹೊಡ್ತಾರ ಬಿಡ್ರಿ.
ಸ್ವಲ್ಪ ಇಲ್ಲಿ ಬೆಂಕಿ ಇದೆ, ಬೆಂಕಿ ಇಲ್ಲ, ಮುಳ್ಳುಗಳಿದೆ.
ಇವ್ರದ್ದು ವಿಡಿಯೋ ಮಾಡು. ಅಲ್ಲಿ ಬಗ್ಗೆ
ಕಮ್ಮಿಂದ ನಮ್ಮ
ನವಗ್ರಹ ಫಿಲಿಮಿಂದ ಒಬ್ಬೊಬ್ರೇ ಒಬ್ಬೊಬ್ರೇ ಬರ್ತಿದ್ದಾರೆ. ಲಾಸ್ಟಿಗೆ ಬರೋಣ ಜಗ್ಗು.
ಟೋಪಿ ಯಾರು ತಗೊಂಡ್ರಪ್ಪ ಅವರು?
ಡ್ರಾಗನ್ ದುನ್ನ.
ಯಾವ್ದಿದು? ಭೀಮಾ ಫಿಲಿಮ್ನಾಗ ವಿಲನ್ ಇದ್ದಂಗ ಅದ ಅವನೇ.
ಡ್ರ್ಯಾಗನ್ ಮಂಜು ಜೂನಿಯರ್.
ಸಣ್ಣ ಪಟ್ಲಿ. ನಮ್ದೊಂದ್ ಪಡೆನೆ ಬಂದಿದೆ ಹುಡುಕಕ್ಕೆ.
ನಮ್ಮಿಂದ ಯಾರು ವಿಡಿಯೋ ಮಾಡೋದು?
ಅಲ್ರಿ ವಸಂತ ಅವ್ರೆ, ನನ್ನ ಅನಿಸಿಕೆ ಜೇನ್ ಸಿಗಲ್ಲ ಅನ್ಸತ್ ಬಿಡ್ರಿ.
ನಮಗೆ ಇದೇ ತರ ಇದೆ ಹಬ್ಬ ಇರೋ ಕಾರಣಕ್ಕೆ ಬಹಳ ಕಷ್ಟಪಟ್ಟು 1 ಅವರ್ ಆಯ್ತು ನಾವು ಇಲ್ಲಿ.
1 ಅವರ್
ಇಲ್ಲೇ ಮುಂದೆ ಸಿಗ್ತದೆ ಮುಂದೆ ಸಿಗ್ತದೆ ಅಂತ ಹೇಳಿ 1.5 ಕಿಲೋಮೀಟರ್ ಕರ್ಕೊಂಡ್ ಬಂದಿರ ವಸಂತ ಅವ್ರೆ. ಏನ್ ಇನ್ನ ಸಿಗ್ತಲ್ಲ, ತಿಂಡಿ ತಿಂದಿಲ್ಲ, ಏನ್ ತಿಂದಿಲ್ಲ ಅವು.
ಮೈಯೆಲ್ಲ ತಿಂಡಿ ಇಡುತ್ತೆ ಈಗ, ಮೈಯೆಲ್ಲ ತಿಂಡಿ ಇಡುತ್ತೆ. ನಮ್ಮ ಮಾವರು ಕರ್ಕೊಂಡ್ ಬಂದಿದ್ದಾರೆ.
ನಾವ್ ತಿಂಡಿ ತಿಂದಿಲ್ಲ.
ನಾವು
ಹುಡ್ರನ್ ಕೇಳಿದ್ರೆ ನಾವ್ ನಮ್ಮ ಮೈಯೆಲ್ಲ ತಿಂಡಿ ಬಂದೈತೆ, ಪದೇಕ್ ಹೋಗಿ ಪದೇಕ್ ಹೋಗಿ ಅಂತಿದಾರೆ. ನಾವ್ ಏನ್ ಹೇಳೋಣ?
ಹೌದಾ?
मजा नहीं आ रहा है।